ಆದರೂ ಇಷ್ಟೆಲ್ಲ ಹೇಳಿದ್ರು ಸರ್ ನಾವು ತುಂಬ ಡಿಸ್ಟರ್ಬ್ ಇದ್ದೀವಿ ಅಂತೀರಿ ನೀವು. ಈಗ ನಿಮ್ಮನ್ನ ನಿಮಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಸುಮ್ಮನೆ ನನ್ನ ಭಾಷಣ ಯಾವುದು ಸುಮ್ಮನೆ ಕತೆ ಹೇಳೋದಲ್ಲ, ಸೈನ್ಸ್ ಇಟ್ಕೊಂಡೇ ಬರೋದು ನಾನು. ಈ ಮೇಡಮ್ ಅವ್ರನ್ನ, ಈ ಮೇಡಮ್ ನಮ್ಮ ಚಂದ್ರಿಕಾ ಅವ್ರನ್ನ, ಇವ್ರನ್ನ ಸರ್ನ, ಮೂರು ಜನನು ನಿಮಾನ್ಸ್ ಕರ್ಕೊಂಡು ಹೋಗೋಣ. ನಿಮಾನ್ಸ್ಗೆ ಹೋದ್ರೆ ಹುಚ್ಚರಲ್ಲ ಅದು, ಜಸ್ಟ್ ಬ್ರೈನ್ ಹಾಸ್ಪಿಟಲ್, ಅದು ಮನಸ್ಸಿನ hospital, NIMHANS mental health hospital. ಕರ್ಕೊಂಡೋದ್ರೆ ಅಲ್ಲಿ ಒಂದು ಟೆಸ್ಟ್ ಮಾಡ್ತಾರೆ, ಬ್ರೈನ್ ವೇವ್ಸ್ ಹೆಂಗಿದೆ, ಎಷ್ಟು ಯೋಚನೆ ಮಾಡ್ತಾರೆ ಅಂತೇಳಿ. ನಾನು ಡಿಪಾರ್ಟ್ಮೆಂಟಲ್ಲಿದ್ದೀನಿ, ಗೌರ್ಮೆಂಟ್ ಅಫಿಷಿಯಲ್ಲು, ಅಲ್ಲಿ ಜವಾಬ್ದಾರಿಗಳು, ಜೊತೆಗೆ ನಂದೇ ಯೂಟ್ಯೂಬ್ ಚಾನಲ್ಲು, ಅದ್ರ ಜೊತೆ 108 ಕಡೆ ತಿರುಗ್ತಾ ಇರ್ತೀನಿ. ಆದರೂ ನನ್ನ ಬ್ರೈನ್ ಇವ್ರ ಬ್ರೈನ್ ಟೆಸ್ಟ್ ಮಾಡಿದರೆ ಯಾರ ಬ್ರೈನ್ ಹೆಚ್ಚಿಗೆ ಕೆಲಸ ಮಾಡ್ತಾ ಇತ್ತು ಅಂತ ಡಾಕ್ಟ್ರ್ ಕೇಳಿದರೆ, ಸರ್ ಏನು ಸರ್ ನೀವು ನಾನು ಭಾರಿ ಕೆಲಸ ಮಾಡ್ತೀನಿ ಅಂತ ಊರು ತುಂಬ ಬಿಲ್ಡಪ್ ಕೊಡ್ತೀರಾ, ನಿಮಗಿಂತ 5 ಟೈಮ್ಸ್ ಹೆಚ್ಚಿಗೆ ಇವ್ರ ಬ್ರೈನ್ ಕೆಲಸ ಮಾಡ್ತಾ ಇತ್ತು, ಇವ್ರ ಬ್ರೈನ್ ಕೆಲಸ ಮಾಡ್ತಾ ಇತ್ತು, ಇವ್ರ ಬ್ರೈನ್ ಕೆಲಸ ಮಾಡ್ತಿತ್ತು ಅಂತಾರೆ. ನಿಮ್ಮ ಯೂತಲ್ಲಿರೋ ಪವರ್ ನಿಮಗೆ ಗೊತ್ತಿಲ್ಲ, that is the problem. ನನ್ನ ಬಾಡಿಗೆ ನಿಮ್ಮ ಬಾಡಿ ಕಂಪೇರ್ ಮಾಡಿದ್ರೆ you are most powerful, not me. I am 40+, 40 ವರ್ಷ ದಾಟೋದನ್ನು ನಾನು. ನನ್ನ ಬ್ರೈನ್ ನಿಮ್ಮ ಬ್ರೈನ್ ಕಂಪೇರ್ ಮಾಡಿದ್ರೆ you are most powerful. ನೀವು ನಾವು ಒಂದು ಬುಕ್ ಓದೋಕೆ ಕುತ್ಕೊಂಡ್ರೆ ನೀವು ನನಗಿಂತ ಫಾಸ್ಟಾಗಿ ನನಗಿಂತ ಟಕ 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 ಎಳೆದು ಇಟ್ಕೋತೀರಾ. ಆ ಪವರ್ ಏನು ಅಂತಲೇ ನಿಮ್ಗೆ ಗೊತ್ತಾಗ್ತಾ ಇಲ್ಲ, that is the problem. ಇವತ್ತು ಅದನ್ನು ಸಾಲ್ವ್ ಮಾಡ್ಕೊಂಡ್ಲೇಬೇಕು ನೀವು. ನಿಮ್ಮ ಪವರ್ ಅಷ್ಟಿದೆ, ಅಷ್ಟು ಬ್ರೈನ್ ಸ್ಟ್ರಾಂಗ್ ಇದೆ, ಯಾಕೆ ಯೂಸ್ ಆಗ್ತಾ ಇಲ್ಲ? ಇದರ ಅರ್ಥ ಇಷ್ಟೇ, ಆಂಜನೇಯ ಎಲ್ಲ ಮಂಗಗಳು ಬಂದು ಒಂದು ಕಡೆ ಬಂದು ಹಿಂಗೆ ನಿಂತ್ಕೊಂಡ್ವು, ರಾಮ ಅಳ್ತಾ ಇದ್ದಾನೆ, ನನ್ನ ಹೆಂಡ್ತಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಎಲ್ಲಿಗೆ? ಲಂಕಾಗೆ. ಸಮುದ್ರ ತೀರಕ್ಕೆ ಬಂದು ನಿಂತ್ಕೋತಾರೆ. ಹಿಂಗೆ ಹಿಂಗೆ ನೋಡಿದರೆ 100 ಯೋಜನ ದೂರ ಬರೀ ನೀರೇ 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 ಕಾಣ್ತಾ ಇದೆ. ಆ ಕಡೆ ಲಂಕಾ ಇರೋದು ಕೂಡ ಕಾಣ್ತಾ ಇಲ್ಲ. ಎಲ್ಲರೂ ಹಿಂಗೆ ನೋಡಿದ್ರು, ಯಾರು ಹೋಗುತ್ತಾರೆ? ಯಾರು ಹೋಗಲ್ಲ. ದೋಣಿ ಹೋಗುತ್ತದೆ ಸರ್ ಅಂತ ಅನ್ನಂಗಿಲ್ಲ ನೀವಲ್ಲಿ. ಅಲ್ಲಿ ಬಂಗಾಳ ಕೊಲ್ಲಿ ಅರಬ್ಬಿ ಸಮುದ್ರ ಸೇರುವ ಜಾಗ ಅದು, ಹಿಂದೂ ಮಹಾಸಾಗರ. ಸಿಕ್ಕಾಪಟ್ಟೆ ವೇವ್ಸು, ದೋಣಿ ಗೀಣಿ ಹೋದ್ರೆ ಉಳ್ಕೊಂಡು ಬಿದ್ದೋಗ್ಬಿಡ್ತಾವೆ, ಅಷ್ಟು ವೇವ್ಸು. ಆಗಿನ ಕಾಲದಲ್ಲಿ ಅವರೆಲ್ಲ ಕುತ್ಕೊಂಡ್ರು, ಎಲ್ಲರೂ ಯೋಚನೆ ಮಾಡ್ತಾರೆ, ರಾಮ ಗೊಳಗೊಳಗೊಳ ಅಳ್ತಾ ಇದ್ದಾನೆ. ನಾವು ರಾಮನ ಸ್ಥಿತಪ್ರಜ್ಞ ಅಂದರೆ ರಾಮನ ಕಣ್ಣಲ್ಲೂ ನೀರು ಹರಿದ ಜಾಗ ಅದು. ಅಂಥ ಟೈಮಲ್ಲಿ ಒಬ್ಬ ಮನುಷ್ಯ ಬರ್ತಾನೆ. ಅಲ್ಲಿಗೆ ಹೋಗುವುದು ಹೇಗೆ ಅಂದಾಗ ಅಂದ್ರು, I am ನಾನೇ
ಜಾಂಬವಂತ, Jambavanta, ಜಾಂಬವಂತ.
ಹಿಂಗೆ ಕೋತಿಗಳು ನೋಡಿದ್ರು, ಏ ಬಾ ಇಲ್ಲಿ ಅಂತ ಕರೆದ್ರು ಒಂದು ಕೋತಿಗೆ. ಆ ಕೋತಿ ಬಂತು, ನೀನು ಹಾರಿದರೆ ಹಾರಬಲ್ಲೆ. ಎಲ್ಲಿಗೆ? ಇಲ್ಲಿಂದ ಅಲ್ಲಿಗೆ. ಆ ಕೋತಿ ಗಾಬರಿ ಹೊಡೆದೋಗ್ಬಿಡ್ತದ, ಒಬ್ಬೊಬ್ಬೊಬ್ಬೊಬ್ಬ ನನ್ನ ಕೈಲಾಗುತ್ತಾ ಅಂತ. ಈಗ ನಿಮಗೂ ಬೆಳಿಗ್ಗೆ ಅವರೆಲ್ಲ ಹೇಳಿದ್ರಲ್ಲ, ನೀವು IAS ಮಾಡಬಲ್ಲಿರಿ, ನೀವು IPS ಮಾಡಬಲ್ಲಿರಿ ಅಂದಾಗ ನೀವು ಆ ಕೋತಿನೂ ಏನೂ ಡಿಫರೆನ್ಸ್ ಇಲ್ಲ, ನೀವು ಮಾಡಬಲ್ಲಿ ಅಂದ್ಕೊಳ್ಳ, ಒಬ್ಬೊಬ್ಬೊಬ್ಬೊಬ್ಬ ನಾನು ಮಾಡ್ತೀನ, ಸೇಮ್ ಫೀಲ್.
ಆ ಕೋತಿಗೆ ಆದ ಫೀಲು ಈ ಹೇಗಾಗಿತ್ತೋ ನಿಮಗೂ ಅದೇ ಆಯಿತು.
ಜಾಂಬವಂತ.
ಸಾಹಿತ್ಯ ಮೇಡಮ್, ನಿಖಿಲ್ ಸರು, ರಾಹುಲ್ ಸರ್ ಹೇಳಿದಾಗ ನಾನು ಹೇಳ್ಬೇಕಾದ್ರು ಅದೇ ಆಗ್ತಾ ಇರುತ್ತೆ. ಬಟ್ ಅವಾಗ ಹೇಳ್ತಾನೆ, ಲೈ ನೀನು ಮಂಗದ ಗುಂಪಲ್ಲಿದೀಯ ಅಂದ್ಕೊಳ್ಳೆ, ಮಂಗ ಅಲ್ಲ ಕಣಲೇ, ನೀನು ಯಾರಂತ ಮಾಡಿದೀಯಾ?
ಜಾಂಬವಂತ.
ನಿಮ್ಮ ಅಪ್ಪ ಗಾಳಿ, ವಾಯುಪುತ್ರ ನೀನು. ಗಾಳಿಯಿಂದ ಹೋಗುವಾಗ ವೀರ್ಯ ಬಿದ್ದು ಒಬ್ಬ ತಾಯಿಯ ಫುಡ್ಡಲ್ಲಿ ಸೇರ್ಕೊಂಡು ಅವಳ ಹೊಟ್ಟೆಯಲ್ಲಿ ಹುಟ್ಟು ಬಂದಿದೀಯಾ. ನೀನು ಕಾಲಿಟ್ಟು ಹಿಂಗಂದ್ರೆ ನೆಲ ಎಲ್ಲ ಅದ್ರೋಗುತ್ತೆ ಅಂತ ಪವರ್ ಇದೆ, ನಿಂಗೆ ಗೊತ್ತಿಲ್ಲ. ಓಯ್ ನಂಗೆ ಗೊತ್ತಾ, ನಾನು ಅವ್ನ ಪಕ್ಕಕ್ಕೆ ನೋಡ್ಕೊತಾನೆ, ಸೇಮ್ ಇದ್ದಾನೆ ಅವನು, ಪಕ್ಕದ ಕೋತಿಗೆ ಇದಕ್ಕೆ ಡಿಫ್ರೆನ್ಸ್ ಇಲ್ಲ. ಅವಾಗ ಹೇಳ್ತಾನೆ, ಹೋಗೋ ಮಹೇಂದ್ರಗಿರಿ ಹತ್ತು, ಮಹೇಂದ್ರಗಿರಿಯಿಂದ ಒಂದು ಕಾಲು ಹಿಂಗೆ ತುಳಿದು ಜಂಪ್ ಮಾಡು ಅಂತಾನೆ. ಆ ಗಿರಿಗೆ ಹತ್ಕೊಂಡು ಹೋಗುತ್ತದು ಕೋತಿ, ನಂಬಿಕೆ ಇಲ್ಲ ಇನ್ನೂ. ಕಾಲು ಹಿಂಗೆ ಪುಷ್ ಮಾಡುತ್ತೆ, ಪುಷ್ ಮಾಡಿದ ಕೂಡಲೇ ಇಡೀ ಬೆಟ್ಟಕ್ಕೆ ಬೆಟ್ಟನೇ ಅಲ್ಲಾಡೋಕೆ ಸ್ಟಾರ್ಟ್ ಆಗತ್ತೆ. ಅವಾಗ ಗೊತ್ತಾಗತ್ತೆ I am powerful ಅಂತ. ಮತ್ತೊಂದ್ಸರಿ ಹಿಂಗೆ ಕಾಲು ಒದ್ದು ಹಿಂಗೆ ಜಂಪ್ ಮಾಡಿದರೆ ಇಂಡಿಯಾದಿಂದ ಹಾರಿದ ಕೋತಿ ಎಲ್ಲೋಗಿ ಲ್ಯಾಂಡ್ ಆಗಿತ್ತು ಅಂತ ಅಂದರೆ ಲಂಕಾದಲ್ಲಿ. ನಿಮ್ಮ ಒಳಗಡೆ ನಿಜವಾಗ್ಲೂ ಆ ಪವರ್ ಇದೆ, ನೀವು ಅದನ್ನು ನಂಬಬೇಕು. 10 ರೂಲ್ಸ್ ಹೇಳ್ತೀನಿ ಇವತ್ತು, ಫಾಲೋ ಮಾಡಬೇಕು. ಒಂದು ವರ್ಷ ತಪಸ್ ಮಾಡ್ರಿ, ಬಿಂದಾಸ್ ಲೈಫ್ ಇದೆ.